ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣ ವ್ಯಾಪ್ತಿಯ ಲಿಂಗಾಪುರ ಗ್ರಾಮದ ಉದೇವಾರ ರಸ್ತೆಯ ಶಾಂತಿ ಪ್ಲಾಂಟೇಶನ್ ಸಮೀಪ ರಸ್ತೆ ಬದಿಗಳಲ್ಲಿ ಒಂದು ತಿಂಗಳ ಹಿಂದಿನಿಂದ ದಿನನಿತ್ಯ ಕೆಲವು ದಿನಗಳವರೆಗೆ ವಿವಿಧ ಸ್ಥಳಗಳಲ್ಲಿ ರಸ್ತೆ ಉದ್ದಕ್ಕೂ ವಿವಿಧ ಬಗೆಯ ಚಾಕ್ಲೇಟ್ಗಳನ್ನು ಬಿಸಾಕಿರುವ ಘಟನೆ ನಡೆದಿದೆ. ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣ ವ್ಯಾಪ್ತಿಯ ಲಿಂಗಾಪುರ ಗ್ರಾಮದ ಉದೇವಾರ ರಸ್ತೆಯ ಶಾಂತಿ ಪ್ಲಾಂಟೇಶನ್ ಸಮೀಪ ರಸ್ತೆ ಬದಿಗಳಲ್ಲಿ ವಿವಿಧ ಬಗೆಯ ಚಾಕ್ಲೇಟ್ಗಳನ್ನು ಬಿಡಿಬಿಡಿಯಾಗಿ ಹಲವೆಡೆ ಪ್ಲಾಸ್ಟಿಕ್ ಪೊಟ್ಟಣದಲ್ಲಿ ತುಂಬಿಸಿ ಬಿಸಾಕಿರೋದಲ್ಲದೆ ಇನ್ನು ಕೆಲವೆಡೆ ಚಾಕ್ಲೇಟ್ ತುಂಬಿದ ಹೊಸ ಡಬ್ಬಿಯನ್ನ ಬಿಸಾಡಿದ್ದು ದಿನನಿತ್ಯ ಅದೇ ಜಾಗದಲ್ಲಿ ತೆರಳುವ ತೋಟದ ಕಾರ್ಮಿಕರು ಗಮನಿಸಿ ಯಾರೋ ಅವಧಿ ಮುಗಿದ ಅಥವಾ ಕಳಪೆಯಾಗಿ ಬಿಸಾಕಿರಬಹುದೆಂದು ಊಹಿಸಿ ತಮ್ಮ ಪಾಡಿಗೆ ಸುಮ್ಮನಿದ್ರು. ಆದರೆ ಪದೇ ಪದೇ ಇದೇ ರೀತಿ ಡಬ್ಬಿಗಳು ಬಿದ್ದಿರೋದನ್ನ ನೋಡಿ ಗ್ರಾಮಸ್ಥರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಭಾನುವಾರ ಸಂಜೆ ಅಂಬೇಡ್ಕರ್ ನಗರದ ತೋಟದಲ್ಲಿ ಕೂಲಿ ಕಾರ್ಮಿಕರು ಹತ್ತಿರದ ಬಾಲಗುಳಿಯಲ್ಲಿ ಕೆಲಸ ಮುಗಿಸಿ ಮನೆಗೆ ವಾಪಸ್ ಬರುವ ವೇಳೆ ಚರ್ಚ್ ಸಮೀಪ ರಸ್ತೆ ಬದಿಯಲ್ಲಿ ಚಾಕ್ಲೇಟ್ ತುಂಬಿದ ಹೊಸದಾದ ಡಬ್ಬಿ ಸಿಕ್ಕಿದ್ದು ಸಂಶಯಗೊಂಡ ಅವರು ನೆರೆಹೊರೆಯವರಿಗೆ ತಿಳಿಸಿದ್ದಾರೆ. ವಿಷಯ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತಿದ್ದಂತೆ ಇನ್ನು ಹಲವು ತೋಟದ ಕಾರ್ಮಿಕರಿಗೆ ಲಿಂಗಾಪುರ, ಮಲಸಾವರ ಸೇರಿದಂತೆ ಇನ್ನಿತರೆ ರಸ್ತೆಯ ಹಲವೆಡೆ ಸಿಕ್ಕಿರುವುದು ತಿಳಿದುಬಂದಿದೆ. ಇಲ್ಲಿ ಸಂಶಯ ಹುಟ್ಟಲು ಕಾರಣವೆಂದರೆ ಪಟ್ಟಣದ ಯಾವುದೇ ಮೆಡಿಕಲ್ ಶಾಪ್, ಮಾಲ್ ಹಾಗೂ ಇತರೆ ಅಂಗಡಿಗಳಲ್ಲಿ ಈ ತರಹದ ಚಾಕ್ಲೇಟ್ ಸರಬರಾಜು ಅಥವಾ ಮಾರಾಟ ಇಲ್ಲ ಎಂದು ತಿಳಿದುಬಂದಿದೆ. ಯಾವುದೇ ಅಂಗಡಿಯಲ್ಲಿ ಚಾಕ್ಲೇಟ್ ಮಾರಾಟವಾಗದೆ ದೀರ್ಘಕಾಲ ಉಳಿಯೋದಿಲ್ಲ. ಒಂದು ವೇಳೆ ಉಳಿದರೆ ಅಥವಾ ಚಾಕ್ಲೇಟ್ನ ಅವಧಿ ಮುಗಿದರೆ ವಾಪಸ್ ಕಂಪನಿಗೆ ಕಳುಹಿಸುತ್ತಾರೆ ಹೊರತು ಯಾರೊಬ್ಬರೂ ಸಹ ಬಿಸಾಡೋದಿಲ್ಲ ಎಂದು ಸ್ವತಃ ಅಂಗಡಿಯವರೇ ಮಾಹಿತಿ ನೀಡಿದ್ದಾರೆ. ಒಂದು ದಿನ ಒಂದೇ ಸ್ಥಳದಲ್ಲಿ ಸಿಕ್ಕರೆ ವಾಹನದಲ್ಲಿ ಸರಬರಾಜು ಮಾಡುವ ವೇಳೆ ಮಾರಾಟಗಾರನ ಅಜಾಗರೂಕತೆಯಿಂದ ಬಿದ್ದಿರಬಹುದು. ಆದರೆ ವಿವಿಧ ಸ್ಥಳಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಸಿಗಲು ಕಾರಣ ಏನು? ಇನ್ನೆಷ್ಟು ಜನರಿಗೆ ಸಿಕ್ಕಿದೆಯೋ? ಇದರ ಹಿಂದೆ ಏನಾದರೂ ಷಡ್ಯಂತ್ರ ಇರಬಹುದೇನೋ ಅಥವಾ ಅಮಲು ಪದಾರ್ಥ ಬೆರಕೆ ಮಾಡಿದ್ದಾರೋ ಎಂದು ಕಾದು ನೋಡಬೇಕಿದೆ. ಈ ವಿಷಯವನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕೂಲಂಕುಷವಾಗಿ ಗಮನಿಸಿ ಈ ಚಾಕ್ಲೇಟ್ ಏಕೆ ಎಸೆದಿದ್ದಾರೆ ಅಥವಾ ಇನ್ನೇನಾದರೂ ಈ ಚಾಕ್ಲೇಟ್ನಲ್ಲಿ ಮಿಶ್ರಣವಾಗಿದೆಯಾ ಎಂದು ತನಿಖೆ ಮಾಡಬೇಕಾಗಿದೆ. ಏನೇ ಆಗಲಿ ಸಾರ್ವಜನಿಕರು, ಶಾಲಾ ವಿದ್ಯಾರ್ಥಿಗಳು ಈ ಬಗ್ಗೆ ಜಾಗರೂಕರಾಗಿರುವುದು ಒಳ್ಳೆಯದು. HCN news, Belur.
ನಮ್ಮ ಹತ್ರ ಯಾವ ಚಾಕ್ಲೇಟು ಎಕ್ಸ್ಪೈರ್ ಆಗೋದಿಲ್ಲ. 100% ಎಕ್ಸ್ಪೈರ್ ಆಗೋದೇ ಇಲ್ಲ, ಖಾಲಿ ಆಗ್ಬಿಡ್ತದೆ. ಬಟ್ ಎಕ್ಸ್ಪೈರ್ ಆದರೂ ಕಂಪ್ನಿಗೆ ವಾಪಸ್ ಕೊಟ್ಬಿಡ್ತೀವಿ. ಅದು ಬಿಸಾಕಕ್ಕೆ ಇದು 100% ಉಳಿಯೋದೇ ಇಲ್ಲ. ಉಳಿದು ಬಿಟ್ಟರು ಕಂಪ್ನಿಯವ್ರು ಬರ್ತಾರೆ, ವಾರಕ್ಕೊಂದ್ಸರಿ ಬರ್ತಾರೆ, ಅವ್ರಿಗೆ ವಾಪಸ್ ಮಾಡ್ತೀವಿ ನಾವು.
ಅವರೂ ಪೆಟ್ಟಿಗೆಯಲ್ಲಿ ಪ್ಯಾಕಿಂಗಿಂದ ತರ್ತಾರೆ.
ಚಾಕ್ಲೇಟ್ ಅಂತೂ ಯಾವ ಕಾರಣಕ್ಕೂ ಇದು ಆಗೋದಿಲ್ಲ. ಕಂಪ್ನಿಗೆ ವಾಪಸ್ಸೇ ಕೊಡ್ತೀವಿ ನಾವು. ಚಾಕ್ಲೇಟ್ ಉಳಿದ್ರು ಯಾವ ಕಾರಣಕ್ಕೂ ಉಳಿಯೋಕ್ಕೆ ನಾವು ಬಿಡೋದಿಲ್ಲ. ಯಾಕಂದ್ರೆ ಉಳಿದ್ರೆ, ಬಾಕ್ಸಲ್ಲಿ ಉಳಿದ್ರೆ ಕಂಪ್ನಿಗೆ ವಾಪಸ್ಸು ನಾವು ರಿಟರ್ನ್ ಮಾಡ್ತೀವಿ. ಇಲ್ಲ ಕಂಪ್ನಿಗೆ ಈ ಥರ ಚಾಕ್ಲೇಟ್ ಈ ಥರ ಐತೆ ಅಂತ ತಿಳಿಸ್ತೀವಿ.
ನಾನು ಅಳತೆ ನೋಡೋಕೆ ಬಂದಿದ್ದ, ಒಂದು ಒಂದು ಸಿಕ್ತು ಅಂತ ನೋಡಿದರೆ ಇಲ್ಲೇ ಡಬ್ಬ ಡಬ್ಬನ ಬಿಸಾಕ್ತಾರೆ. ಇದು ನಮ್ಗೆ ಅಲ್ಲಿ ಮುಂದಕ್ಕೆ ಹೋದರೆ ನಮ್ಮ ನಾದಿನಿಗೆಲ್ಲ ಸಿಕ್ತು. ಎಲ್ಲ ಡಬ್ಬ ಡಬ್ಬನೇ ಬಿಸಾಕಿ. ರೋಡಲ್ಲಿ ಬಿದ್ದಿದ್ರೆ ಏನಾದರೂ ಪರವಾಗಿಲ್ಲ, ಬಿದ್ದಿರ್ಬೋದು ಅಂತ ಹೇಳ್ಬೋದು. ಇದು ಯಾರೋ ತೆಗೆದು ಬಿಸಾಕಿರೋದು, ಡಬ್ಬ ಡಬ್ಬನೇ ಸಿಕ್ಕಿತ್ತು.